ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ಶ್ರೀ ಕ್ಷೇತ್ರ ಮಲ್ಯಾಡಿಯಲ್ಲಿದ್ದೇನೆ. ಸೊ ಇಲ್ಲಿ ನಾಳೆ ಚತುಪವಿತ್ರ ನಾಗಮಂಡಲೋತ್ಸವ, ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಆಶ್ಲೇಷ ಬಲಿ ನಡೀಲಿಕ್ಕಿದೆ. ಇದಕ್ಕೆ ಸುಂದರವಾದಂತಹ ಮತ್ತು ಭವ್ಯವಾದಂತಹ ಮಂಡಲ ನಿರ್ಮಾಣಗೊಳ್ತಾ ಇರುವಂಥದ್ದು. ಸೊ ಆ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಂಡವರು ನಮ್ಮ ಸುಬ್ರಹ್ಮಣ್ಯ ಹೊಳ್ಳರು. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಈ ನಾಗಮಂಡಲ ಅಥವಾ ಈ ರೀತಿ ಆಶ್ಲೇಷ ಬಲಿಗೆ ಮಂಡಲ ತಯಾರಿಸುವುದು ಅಂದ್ರೆ ಹೇಗೆ, ಅಥವಾ ಈ ಒಂದು ಕಲೆಯ ಬಗ್ಗೆ ಹೇಳ್ಬೇಕು ಸರ್.
ಇದನ್ನು ನಾವು ಹಿಂದಿನಿಂದ ಸಾಧಾರಣ ಇಪ್ಪತ್ತೈದು ವರ್ಷದಿಂದ ನಾನು ಸಣ್ಣ ಸಣ್ಣ ಇದರಿಂದ ನಾನು ಬರಿತಾ ಇದ್ದೇನೆ. ದೊಡ್ಡ ದೊಡ್ಡ ಕಾರ್ಯಕ್ರಮ ಇದ್ದಾಗಲೇ ನಾವು ಇಂತಹ ಮಂಡಲವನ್ನು ಬರಿತೇವೆ. ದೇವತಾರಾಧನಂ ಮಂಡಲಂ ಅನ್ನುವ ಹಾಗೆ ದೇವತೆಗಳು ನಮ್ಮ ಪೂಜೆಯನ್ನು ಮಾಡಬೇಕಿದ್ದಲ್ಲಿ ನಾವು ಪೂಜನೀಯರು ಬಂದಾಗ ಬಂದಾಗ ಹೇಗೆ ನಾವು ಮಣೆಯನ್ನು ಕೊಡ್ತೇವೆ, ಆಸನವನ್ನು ಕೊಡ್ತೇವೆ, ಹಾಗೆಯೇ ದೇವತೆಗಳಿಗೆ ಪೂಜೆಯನ್ನು ಮಾಡಬೇಕಿದ್ದಲ್ಲಿ ಆ ಮಂಡಲವನ್ನು ಬ ರಚಿಸಬೇಕು ಒಂದು ಕ್ರಮ. ಅದೇ ಅದೇ ರೀತಿಯಲ್ಲಿ ಪಂಚವರ್ಣಗಳಿಂದ ರಚಿಸಿದಂಥ ಈ ಒಂದು ಮಂಡಲ, ಪೃಥಿವ್ಯಪ್ತೇಜೋ ವಾಯುವಾಕಾಶ ಹೇಗೆ ಪಂಚಭೂತಗಳಿಂದ ನಮ್ಮ ದೇಹ ಸೃಷ್ಟಿಯಾಗಿದೆಯೋ ಹಾಗೆ ದೇವತೆಗಳ ಆದ ಆರಾಧನೆಗೂ ಕೂಡ ಪಂಚವರ್ಣಗಳಿಂದ ಕೂಡಿದಂತಹ ಬಣ್ ಮಣ್ಣ ಮಂಡಲವನ್ನು ರಚಿಸಿಕೊಳ್ಳಬೇಕು ಅಂತ ಶಾಸ್ತ್ರದಲ್ಲಿ ವಿ ವಿಹಿತವಾದದ್ದು. ಅದೇ ರೀತಿಯಲ್ಲಿ ಇವತ್ತು ನಾಳೆ ದಿವಸದಲ್ಲಿ ಮಾಡುವಂತಹ ಆ ಒಂದು ಚತುಷ್ಪವಿತ್ರ ಆ ಮಂಡಲದ ಅಂಗವಾಗಿ ಈ ಆಶ್ಲೇಷ ಬಲಿಯ ಅಂಗವಾಗಿ ಇವತ್ತಿನ ದಿವಸದಲ್ಲಿ ಈ ಒಂದು ಆಶ್ಲೇಷ ಬಲಿ ಆ ಮಂಡಲವನ್ನು ರಚಿಸ್ತಾ ಇದ್ದೇವೆ. ಇದು ಇವತ್ತು ಸಾಯಂಕಾಲ ಮಾಡುವಂಥ ಪೂಜೆ. ಇದು ಸಾಧಾರಣವಾಗಿ ನಾವು ಇವತ್ತು ಬೆಳಿಗ್ಗೆ ಸಾಧಾರಣವಾಗಿ ಒಂದು ಏಳುವರೆಗೆ ಆರಂಭ ಮಾಡಿದ್ದೇವೆ. ಇದು ಸಾಧಾರಣ ಇನ್ನು ಇನ್ನೂ ಒಂದು ಎಪ್ಪತ್ತು ಪರ್ಸೆಂಟ್ ಆಗಿದೆ, ಇನ್ನೂ ಒಂದು ಮೂವತ್ತು ಪರ್ಸೆಂಟ್ ಆಗಲಿಕ್ಕೆ ಉಂಟು.
ಹೋ, ಬೆಳಿಗ್ಗೆ ಏಳುವರೆಗೆ, ಈಗ ಮಧ್ಯಾಹ್ನ ಮೂರು ಗಂಟೆಗೆ, ಬೆಳಿಗ್ಗೆ ಏಳುವರೆ ಗಂಟೆಗೆ ಕೂತಿದ್ದೀರಿ.
ಹೌದು ಹೌದೌದು. ಹಾಂ, ಇದನ್ನೆಲ್ಲ ಆರಂಭ ಮಾಡಲಿಕ್ಕೆ ಅದನ್ನು ಸ್ಕೆಚ್ ಹಾಕಿ ಅದನ್ನೆಲ್ಲ ರಚಿಸಿಕೊಂಡು ಹಾಗೆ ಒಂದೊಂದೇ ಮರೆದು ಬರೆದು ಇಷ್ಟು ಕ ಆಗಿದೆ. ಇನ್ನು ಸಾಧಾರಣ ನಾಲ್ಕೂವರೆ ಐದು ಗಂಟೆಯವರೆಗೆ ನಮಗೆ ಮಂಡಲ ಇದಾಗ್ತದೆ.
ಹಾ ಹಾ ಸರ್, ಇದೀಗ ಇಷ್ಟೇ ದೊಡ್ಡದಿರಬೇಕು ಅಥವಾ ಆ ರೀತಿ ಏನಾದರೂ ಕ್ರಮಗಳಿವೆಯಾ, ಅಥವಾ ಆ ಒಂದು ಕ್ಷೇತ್ರಕ್ಕೆ ಅನುಗುಣವಾಗಿ ಇರುವಂಥದ್ದಾ?
ಸಾಧಾರಣವಾಗಿ ನಾವು ಆ ಮಂಡಲ ಅಂತ ಈ ನಾಗಮಂಡಲ ಅಂತ ಅಂತ ಆದಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಮಂಡಲನ ಬರಿತೇವೆ. ಹೀಗೆ ಬಾರಿ ಬರಿಕೆ ಅಂತಿಲ್ಲ, ಎಷ್ಟು ದೊಡ್ಡದು ಬೇಕಾದರೂ ಬರಿಬಹುದು.
ಹಾ, ಇಷ್ಟೇ ಕ್ರಮ ಅಂತ, ಇಷ್ಟೇ ಉದ್ದ ಇರಬೇಕು, ಇಷ್ಟೇ ಅಗಲ ಇರಬೇಕು.
ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ. ಆ ಜಾಗಕ್ಕೆ ಸರಿಯಾಗಿ ನಾವು ನಮಗೆ ಮಂಡಲವ ಸಾಮಾನನ್ನು ಒದಗಿಸಿದ ರೀತಿಯಲ್ಲಿ ಮಂಡಲವನ್ನು ಬರಿತೇವೆ.
ಹಾ, ಒಟ್ಟು ಐದು ಬಣ್ಣಗಳನ್ನೇ ಉಪಯೋಗಿಸ್ಲಿಕ್ಕೆ.
ಹೌದು, ಐದು ಬಣ್ಣ, ಕೆಂಪು ಮತ್ತು ಕಪ್ಪು, ಅರಿಶಿನ, ಹಸಿರು, ಬಿಳಿ, ಇವು ಪಂಚವರ್ಣಗಳಿಂದ ಕೂಡಿದಂತಹ ಬಣ್ಣ. ನಮಗೆ ಚಂದ ಬರ ಬರಬೇಕಾದ್ರೆ ಈ ಥರ ಬಣ್ಣಗಳನ್ನು ನಾವು ಸೇರಿಸ್ಕೊಳ್ತೇವೆ.
ಸರ್, ಸಾಮಾನ್ಯ ಒಂದು ರಂಗೋಲಿ ಬರೆಯುವುದಕ್ಕೂ ಈ ರೀತಿ ಮಂಡಲ ಬಿಡಿಸುವುದಕ್ಕೂ ಇರುವಂಥ ವ್ಯತ್ಯಾಸವನ್ನು ಹೇಳಬೇಕು
ಪಂಚವರ್ಣಗಳಿಂದ ಕೂಡಿದಂತಹ ಒಂದು ಈ ರೀತಿಯಲ್ಲಿ ಬ ಬರೆದಂಥ ಮಂಡಲಕ್ಕೆ ಮಂಡಲ ಅಂತ ಕರಿತೇವೆ. ಆ ರಂಗೋಲಿಯನ್ನು ಬಿಡೋದು ಅದು ರಂಗೋಲಿ ಆಗ್ತದೆ ಅಷ್ಟೇ.
ಸರ್. ಮತ್ತೆ ಈಗ ಆ ಒಂದು ಆ ಸುರುಳಿ ಅಥವಾ ಈ ಅದರಲ್ಲಿ ಏನಾದರೂ ಕಥೆಗಳಿದೆಯಾ? ಈ ಒಂದು ಈಗ ನಾವೀಗ ಏನು ನೋಡ್ತಿದ್ದೀವಲ್ಲ, ಸೊ ಇದರಲ್ಲಿ ಏನಾದರೂ ಗಮನಿಸಬೇಕಾಗಿರುವಂಥದ್ದು ಏನಾದರೂ ಒಂದು ಕಥೆಗಳ ತರ ಇರ್ತವ?
ಹಾಂ, ಇದು ಪವಿತ್ರ ಅಂತ, ಅಷ್ಟ ಪವಿತ್ರ ಅಂತ, ಅಷ್ಟ ಪವಿತ್ರ ಅಲ್ಲಿಂದ ಹೊರಟದ್ದು ಹೀಗೆ ಅಲ್ಲಿ ಹೊರಟದ್ದು ಹೀಗೆ ಸುತ್ತ ಹಾಕಿ ಮತ್ತೆ ಪುನಃ ಅಲ್ಲಿಗೆ ಹೋಗ್ತದೆ.
ಹಾ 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 ಓ, ಅಲ್ಲಿಂದ ಹೊರಟ ಒಂದು ಸುರುಳಿ ತರ ಅಲ್ವಾ?
ಹೊರಟದ್ದು. ಹಾಂ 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 ಅಲ್ಲ ಅಲ್ಲ, ಗೆರೆ ಅಲ್ಲ ಇದು, ಇದು ಅಷ್ಟ ಪವಿತ್ರಗಳು.
ಓ, ಈಗ ಓಕೆ. ಈ ನೀವು ಈಗ ಏನು ಇದು ಮಾಡಿದಿರಿ, ಇದು ಸುಮ್ಮನೆ ಒಂದು ಎಳೆದ ಒಂದು ಗೆರೆನೂ ಅಲ್ಲ. ಹಾ,
ಆ ಪವಿತ್ರಗಳು ಮತ್ತೆ ಪುನಃ ಅಲ್ಲಿಗೆ ಹೋಗ್ತದೆ.
ಓಹೋ ಹೋ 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 ನಿಜಕ್ಕೂ ಕೂಡ ಸುಂದರವೂ ಹೌದು, ಅಷ್ಟೇ ಪವಿತ್ರವೂ ಕೂಡ ಹೌದು. ಸೊ ಈ ಹೊಳ್ಳರ ಮತ್ತೆ ಅವರ ಸಂಗಡಿಗರೆಲ್ಲ ಸೇರ್ಕೊಂಡು ಇದನ್ನ ಮಾಡ್ತಾ ಇರುವಂಥದ್ದು. ಸರ್, ಇದು ಈಗ ನಾಗನದ್ದಾದ್ರೆ ಅದು ಸುಬ್ರಹ್ಮಣ್ಯ ಅಂತನಾ?
ಹೌದು, ಅದು ನಾ ನಾಳೆ ದಿವಸ ಮಾಡುವಂತಹ ನಲವತ್ತೆಂಟು ಕಲಶಕ್ಕೆ ಅದನ್ನು ಇವಾಗ ತಯಾರಿ ಮಾಡ್ತಾ ಇದ್ದಾರೆ.
ಹಾ ಹಾ
ನಾಳೆ ದಿವಸ ಅಲ್ಲಿ ನಲವತ್ತೆಂಟು ಕಲಶವನ್ನು ಮಾಡಲಿಕ್ಕಿದ್ದಾರೆ.
ಹಾ ಸರ್, ಇವರ ಹೆಸರು ರಾಘವೇಂದ್ರ, ರಾಘವೇಂದ್ರ ಭಟ್ರು. ಸರ್, ಇವರು
ಇವರು ರಾಘವೇಂದ್ರ ಭಟ್ರು.
ಇಬ್ರು ಕೂಡ ರಾಘವೇಂದ್ರ ಭಟ್ರು. ಸರ್, ಅಪರೂಪದ ಕಲೆಯ ಪರಿಚಯ ಮಾಡಿದ್ರಿ, ಧನ್ಯವಾದಗಳು ಸರ್.
ವಂದನೆಗಳು.